ಮಾರ್ಗದರ್ಶನದಲ್ಲಿ ನಾವು ನಡೆದ್ರೆ ನಮ್ಮ ಜನ್ಮ ಸಾರ್ಥಕವಾಗುತ್ತದೆ. ಅಂದ್ರೆ ನಾನು ಚಿಕ್ಕವನಿದ್ದಾಗಿಂದನೇ ನಾನು ಎಷ್ಟೋ ಸಲ ಅಂದ್ರೆ ನಮ್ಮ ಮನೆತನದ ಮೇಲೆ ಸಾಕಷ್ಟು ಗುರುಗಳ ಆಶೀರ್ವಾದ ಇದೆ. ಸೊ ಅದು ನಾನು ಪ್ರಾಕ್ಟಿಕಲಿ ಎಕ್ಸ್ಪೀರಿಯನ್ಸ್ ಮಾಡಿ ಹೇಳ್ತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಅದನ್ನು ಕಾಪಾಡಬೇಕು, ನಮ್ಮ ಧರ್ಮವನ್ನು ಪಾಲನೆ ಮಾಡಬೇಕು. ಈಗ ಇಲ್ಲಿ ನಾವು ಇಷ್ಟು ಜನ ಇದ್ದೀವಿ, ಎಲ್ಲರ ಮನೆಯಲ್ಲಿ ಒಂದೇ ರೀತಿಯಾಗಿ ಪೂಜೆ ಮಾಡಲ್ಲ ಅಥವಾ ಒಂದೇ ರೀತಿಯಾಗಿ ನಾವು ಜಪ ಏನು ಮಾಡಲ್ಲ. ನಮ್ಮೆಲ್ಲರ ಮನೆಯಲ್ಲಿ ಬೇರೆ ಬೇರೆ ತರ ಇರುತ್ತೆ, ಅದನ್ನ ನಾವು ಕಾಪಾಡಬೇಕು. ಈಗ ನಮ್ಮ ಮನೆದು ಶ್ರೇಷ್ಠ, ನಿಮ್ಮ ಮನೆದು ಶ್ರೇಷ್ಠ ಆ ಥರ ಏನೂ ಇಲ್ಲ. ಆದರೆ ಈಗೇನಾಗಿದೆ, ನಾವೆಲ್ಲ ಸ್ವಲ್ಪ ಜಾಸ್ತಿ ಪಾಶ್ಚಾತ್ಯ, ಅಮೆರಿಕ ಚೆನ್ನಾಗಿದೆ, ವೆಸ್ಟ್ ಚೆನ್ನಾಗಿದೆ, ಯುರೋಪ್ ಆ ಕಡೆ ಸ್ವಲ್ಪ ನೋಡಿ ಸ್ವಲ್ಪ ಇಂಗ್ಲಿಷ್ ಕಲಿಬೇಕು ಅಂತ ಹೋಗ್ತಾ ಇದೀವಿ. ಅದ್ರಲ್ಲಿ ತಪ್ಪೇನಿಲ್ಲ. ಅಲ್ಲಿ ಏನು ಒಳ್ಳೆ ಗುಣಗಳಿದಾವ ಅದನ್ನ ನಾವು ತಗೊಳೋಣ. ಆದ್ರೆ ನಮ್ಮ ಗುಣ ಅಂದ್ರೆ ನಮ್ಮ ದೇಶದ್ದು, ನಾನು ಅಮೆರಿಕನಲ್ಲೂ ಇದ್ದು ಬಂದೀನಿ, ನಮ್ಮ ದೇಶದ್ದು ಅಂದ್ರೆ ನಮ್ದು what is the most important ಇದಂದ್ರೆ ನಮ್ಮ ದೇಶದ್ದು ಫ್ಯಾಮಿಲಿ ಸಿಸ್ಟಮ್. ಅದು ಹೊರಗಡೆ ನಿಮಗೆ ಸಿಗಲ್ಲ. ಒಂದು ಮನೆ ಚೆನ್ನಾಗಿ ಇತ್ತು ಅಂದ್ರೆ ನಾವು ಮುಂಚೆ ಎಲ್ಲ ಜೊತೆಗಿರ್ತಾ ಇದ್ವಿ. ಈಗ ಅದೇ ವೆಸ್ಟರ್ನ್ ಅವ್ರನ್ನ ನೋಡಿ ನಾನು ಎಲ್ಲರೂ ನಾನು ಮೊದಲನೇ ಸಲ ತಮ್ಮ ಊರಿಗೆ ಬಂದಿದ್ದೀನಿ. ನಿನ್ನೆ ಸಾಯಂಕಾಲ ಬಂದ್ಮೇಲೆ ಎಷ್ಟೋ ಜನ ಬಂದು ನನ್ನ ಕಂಡು ತುಂಬ ಪ್ರೀತಿಯಿಂದ ಮಾತಾಡಿಸಿ ಮನೆ ಊಟ ತಂದು ನನಗೆ ಬಡಿಸಿದ್ರು. ತುಂಬ ಸಂತೋಷ ಆಯಿತು. ಇವೆಲ್ಲ ತಾವು ನನಗೆ ಯಾಕೆ ಮಾಡಿದ್ದೀರಿ? ಯಾಕಂದ್ರೆ ನನ್ನ ಪೂರ್ವಿಕರು 500 ವರ್ಷ ಹಿಂದೆ ನಮ್ಮ ದೇಶ, ನಮ್ಮ ಧರ್ಮವನ್ನು ಕಾಪಾಡಿದರು. ಇದನ್ನು ನಾವೆಲ್ಲ ನೆನಪಿಟ್ಕೋಬೇಕು. ಬರೇ ನಮ್ಮ ಪೂರ್ವಿಕರು ಒಂದೇ ಅಲ್ಲ, ನಮ್ಮೆಲ್ಲರ ಪೂರ್ವಿಕರು ನಮ್ಮ ದೇಶಕ್ಕೋಸ್ಕರ ಸಾಕಷ್ಟು ಶ್ರಮ ಪಟ್ಟಿದ್ದಾರೆ. ಅವೆಲ್ಲ ನಾವು ಈಗ ಮರ್ತೋಗ್ಬಿಟ್ಟಿದ್ದೀವಿ. ಇನ್ನೊಂದು ಗಮನ ಇರಲಿ, ತಾವು ಈಗ ನಾರ್ತ್ ಇಂಡಿಯಾ.